ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಬೆಳ್ಳಾವಿ ಗ್ರಾಮದಲ್ಲಿ ಇಂದು ವಂಶೋದಯ ಆಸ್ಪತ್ರೆಯ ಕಡೆಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಲಾಗಿತ್ತು. ಈ ಶಿಬಿರಕ್ಕೆ ತೊರ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಬಿವೈ ಲೋಕೇಶ್ ಹಾಗೂ ವಂಶೋದಯ ಆಸ್ಪತ್ರೆಯ ಮ್ಯಾನೇಜರ್ ಆದ ಸತ್ಯಾನಂದರವರು ಹಾಗೂ ಗ್ರಾಮದ ಪ್ರಮುಖರಾದ ನಂಜುಂಡಯ್ಯನವರು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ರಮೇಶ್ ಹಾಗೂ ಜ್ಯೋತಿ ಕುಮಾರಿಯವರು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬೆಳ್ಳಾವಿ ಗ್ರಾಮದಲ್ಲಿ ಇಂದು ಯಶಸ್ವಿಗೊಳಿಸಿದರು. ನೂರಾರು ಜನ ಇದರ ಸದುಪಯೋಗವನ್ನು ಪಡೆದುಕೊಂಡು ವಂಶೋದಯ ಆಸ್ಪತ್ರೆಯ ಬಗ್ಗೆ ಸಂತೋಷವನ್ನು ಬೆಳ್ಳಾವಿ ಗ್ರಾಮಸ್ಥರು ವ್ಯಕ್ತಪಡಿಸಿದರು. Bureau report, Rashtra Dhwani news Kannada, Malur. Archana.
So ಇದೆಲ್ಲ ಇಡೀ ಕೋಲಾರ ಡಿಸ್ಟಿಕ್ ಅಲ್ಲಿ multi speciality, advance multi speciality ಆಸ್ಪತ್ರೆ ಅಂದ್ರೆ ವಂಶೋದಯ ಆಸ್ಪತ್ರೆ. ನ್ಯೂರಾಲಜಿಸ್ಟ್ ಆಗಲಿ, ಯೂರಾಲಜಿಸ್ಟ್ ಆಗಲಿ, ನೆಫ್ರಾಲಜಿಸ್ಟ್ ಆಗಲಿ, ಕಾರ್ಡಿಯಾಲಜಿಸ್ಟ್ ಆಗಲಿ, ಇದೆಲ್ಲ ಎಲ್ಲ ಸೌಕರ್ಯಗಳಿರೋ ಹಾಸ್ಪಿಟ್ಲು ವಂಶೋದಯ ಹಾಸ್ಪಿಟ್ಲು. ಮತ್ತೆ ನೀವು ಗೊತ್ತಿರಂಗೆ ಸುಮಾರು ಮೂರು ವರ್ಷದಿಂದ, ನಾಲ್ಕು ವರ್ಷದಿಂದ ಸ್ಟಾರ್ಟ್ ಆದಾಗಿಂದ ಈ ಈ ಬರೀ ವಂಶೋದಯ ಹಾಸ್ಪಿಟ್ಲ್ ಬರೀ ಈ ನಗರದ ಜನಕ್ಕೆ ಮಾತ್ರ ಆ, ಇದು ನಿರ್ಮಿತವಾಗಿ ಇಟ್ಕೊಡ್ದು ಅಂತೇಳಿ ಈ ತರ ಕ್ಯಾಂಪ್ ಮುಖಾಂತರ ಗ್ರಾಮಸ್ಥರಿವರೆಗೂ ಹೋಗಿ ಅಲ್ಲಿನ ಜ- ಜನಗಳ ಆರೋಗ್ಯ ಆರೋಗ್ಯವನ್ನು ಆರೋಗ್ಯ ತಪ ಉಚಿತ ತಪಾಸಣೆಗಳನ್ನು ಮಾಡಿ ಅವ್ರ ಆರೋಗ್ಯವನ್ನು ವಿಚಾರಿಸ್ಕೊಂತ ಅವ- ಈ ಈ ಕೆಲಸ ಬರೀ ವಂಶೋದಯ ಆಸ್ಪತ್ರೆ ಮಾಡ್ತಿದೆ. ಇದನ್ನ ಎಲ್ಲ ಸ- ಎಲ್ಲ ಯಾರ್ಯಾರು ಮಾಡ್ತಿದೆ ಅವ್ರಿಗೆಲ್ಲ thanks.
ಆದಷ್ಟು ಸಾಕಷ್ಟು ಉಪಾಧ್ಯಕ್ಷರಾಗಿದ್ದಂಥ ಬಿ ವೈ ಲೋಕೇಶ್ ಅವರು ಏನು ಹೇಳ್ತಾರೆ ನಮ್ಮ ವಂಶೋದಯ ಹಾಸ್ಪಿಟಲ್ ಬಗ್ಗೆ?
ಏನು ವಂಶೋದಯ ಆಸ್ಪತ್ರೆ ಇದೆ, ಇವತ್ತು ಬೆಳ್ಳಾವಿ ಗ್ರಾಮದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಈ ವಂಶೋದಯ ಆಸ್ಪತ್ರೆ ಬಂದಿರತಕ್ಕಂಥ ಸಿಬ್ಬಂದಿ ವರ್ಗಕ್ಕೆ ನಾವು ಸ್ವಾಗತವನ್ನು, ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ವಿ. ಆಮೇಲೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬೆಳ್ಳಾವಿ ಗ್ರಾಮಸ್ಥರೆಲ್ಲ ಈ ಗ್ರಾಮ ಈ ಕಾರ್ಯಕ್ರಮವನ್ನು ಮತ್ತು ಹೆಲ್ತ್ ಕ್ಯಾಂಪನ್ನು ಸದುಪಯೋಗ ಪಡಿಸ್ಕೋಬೇಕು. ಜೊತೆಗೆ ಇವರು ಮಂಜುನಾಥನ್ನವರು ಈ ನನಗೆ ಮೂರು ದಿನಗಳ ಹಿಂದೆ ಕರೆ ಮಾಡಿ, ನಿಮ್ಮ ಬೆಳ್ಳಾವಿ ಗ್ರಾಮದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತೀವಿ, ಅದಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ಕೇಳಿದಾಗ ನಾವು ಪಂಚಾಯಿತಿ ವತಿಯಿಂದ ನಮ್ಮ ಪಂಚಾಯಿತಿ ಪಿ ಡಿ ಅವರು ಸಹ ನಾವು ಎಲ್ಲ ಸೇರಿ ಆಯಿತು, ನೀವು ಗುರುವಾರ ಬನ್ನಿ, ಹೆಲ್ತ್ ಕ್ಯಾಂಪ್ ಮಾಡಿ, ನಿಮಗೆ ಯಾವ ಯಾವ ರೀತಿ ಸಹಕಾರ ಬೇಕೋ ಎಲ್ಲ ರೀತಿ ಸಹಕಾರ ನಿಮ್ಗೆ ಕೊಡ್ತೀವಿ ಅಂತ ನಾವು ಹೇಳಿದ್ವಿ. ಅದೇ ರೀತಿ ಇವರು ಬಂದಿದ್ದಾರೆ. ಇದನ್ನು ಗ್ರಾಮಸ್ಥರೆಲ್ಲ ಸದುಪಯೋಗ ಪಡಿಸ್ಕೋಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಾದರೂ ಆರೋಗ್ಯದ ಸಮಸ್ಯೆಗಳಿದ್ರೆ ಅವರ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯಲ್ಲಿ ಆ ಚಿಕಿತ್ಸೆಗೆ ಅವರು ಸಂಪೂರ್ಣ ಸಹಕಾರ ಕೊಡ್ತಾರೆ. ಅದೇ ರೀತಿ ಎಲ್ಲರೂ ಸಹ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕು, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋ. ಆರೋಗ್ಯ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀರಿ. ನಮಸ್ಕಾರ.
ಆದಂಥ ಒಂದು ಇದು. ಅದರಲ್ಲಿ ಡಾಕ್ಟರ್ಸು ಅಷ್ಟೇ ತುಂಬ ಸೌಜನ್ಯವಾಗಿ ಎಲ್ಲ ಯಾರೇ ಹೋದರೂ ಕೂಡ ಪೇಷಂಟ್ಗಳನ್ನ ತುಂಬ ಚೆನ್ನಾಗಿ ಕಾಣ್ತಾರೆ. ನನಗೂ ಕೂಡ ಈಗ ಒಂದು ತ್ರೀ ಫೋರ್ ಮಂತ್ಸ್ ಬ್ಯಾಕ್, ಅಂದರೆ ಒಂದು ನಾಲ್ಕೈದು ತಿಂಗಳ ಹಿಂದೆ ತುಂಬ ತೊಂದರೆ ಆಗಿತ್ತು. ನಾನು ವಂಶೋದಯ ಆಸ್ಪತ್ರೆಯಲ್ಲೇ ತೋರಿಸಿದೆ. ಒಳ್ಳೆಯ ಚಿಕಿತ್ಸೆ ಕೊಡುವಂಥ ಡಾಕ್ಟರ್ಸ್ ಇರೋದ್ರಿಂದ ಈ ಒಂದು ಆಸ್ಪತ್ರೆಗೆ ಯಾರೇ ಹೋಗಲಿ ತುಂಬ ಚೆನ್ನಾಗಿ ಕಾಣ್ತಾರೆ, ಒಳ್ಳೆ ಕಾಯಿಲೆಗಳೆಲ್ಲ ವಾಸಿ ಆಗ್ತವೆ. ಇಂಥ ಈ ಥರದ ಕಾರ್ಯಕ್ರಮಗಳನ್ನ ಎಲ್ಲ ಗ್ರಾಮಗಳಲ್ಲೂ ನಡೆದ್ರೆ ಅತ್ಯುತ್ತಮವಾಗಿ ಇರ್ತೈತೆ ಅಂತ ಹೇಳ್ತಾ, ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದಲ್ಲಿ ಮಾಡಿರೋದು ತುಂಬ.
ಈಗ ಜಿಲ್ಲೆಯಲ್ಲಿ ಇಷ್ಟು ಹಾಸ್ಪಿಟ್ಲ್ಗಳಿದ್ರು ಯಾಕೆ ವಂಶೋದಯ ಹಾಸ್ಪಿಟ್ಲ್ನೇ ಲೈಕ್ ಮಾಡ್ತೀರಿ ನೀವು?
ಯಾಕೆ ಇದನ್ನು ಲೈಕ್ ಮಾಡ್ತೀವಿ ಅಂತಂದರೆ ಅಲ್ಲಿರೋಂಥವ್ರು ಕೋಆಪ್ರೇಟಿವ್, ಅಂದರೆ ಜನಗಳನ್ನ ಚೆನ್ನಾಗಿ ಸಹಕರಿಸ್ತಾರೆ, ಓತಾನೆ ಕೋಆಪ್ರೇಟ್ ಮಾಡ್ತಾರೆ. ಓ ಏನು ಬಂದಿದ್ದು ಏನು ಎತ್ತ ಅಂತೇಳಿ ಯಾವಾಗ ಅದನ್ನು ಪ್ರೀತಿಸ್ತಾರೋ ಆ ಒಂದು ಇದಕ್ಕೆ ಆದ್ಯತೆ ಜಾಸ್ತಿ ಕೊಡ್ತಾರೆ ಜನ. ಈ ಬಂದೆ ನೀನು ಹೋದೆ ನೀನು ಬಿಡು ಅನ್ ಅನ್ನೋ ಥರ ಇದ್ದಾಗ ಜನಗಳಿಗೆ ನೆಗ್ಲೆಕ್ಟ್ ಜಾಸ್ತಿ, ಉದಾಸೀನ ಆಗ್ತದೆ. ಅದರಿಂದ ಇವರಲ್ಲಿ ಒಳ್ಳೆಯ ಸೌಜನ್ಯತೆ ಇದೆ. ಅದರಿಂದ ಇವರ ಆಸ್ಪತ್ರೆಗಳನ್ನ ಎಲ್ಲರೂ ಭಾಳ ಪ್ರೀತಿಸ್ತೀವಿ, ಅವರಲ್ಲಿ ಓದ್ತೀವಿ, ತೋರಿಸ್ತೀವಿ, ಏನೇ ಆಗಲಿ ಚೆನ್ನಾಗಿ ನೋಡ್ತಾರೆ. ಆದ್ದರಿಂದ ಈ ಒಂದು ನಮ್ಮ ತೊರ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರೋಂಥ ಒಂದು ಬೆಳ್ಳಾವಿ.